ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ನಾನೇನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ಒಂದು ಇತಿಹಾಸ. ಇತಿಹಾಸ ಅಂದರೆ ಕೇರಳದಲ್ಲಿ ಯಾವುದೇ ಕಾರಣಕ್ಕೂ BJP ಬರಲ್ಲ ಅಂತಲೇ ಹೇಳ್ಕೊಂಡಿದ್ರು. ಸುಮಾರು 35-40 ವರ್ಷದಿಂದ ಪ್ರಯತ್ನ, ಸತತ ಪ್ರಯತ್ನ ಮಾಡಿದರು. ಆದರೆ ಅಲ್ಲಿ ಒಂದು ಏರಿಯಾ ಹಿಡಿಯೋಕ್ಕಾಯ್ತಾ ಇರಲಿಲ್ಲ, ಒಂದು MLA area ಇಲ್ಲ ಅವ್ರಿಗೆ. ಮತ್ತು ಹೋದ ಸತಿ ಒಂದು MP ಏರಿಯಾದಲ್ಲಿ ಗೆದ್ದಿದ್ರು. ಈ ಸಾರಿ ತಿರುವನಂತಪುರದಲ್ಲಿ ಮೇಯರ್ ಏರಿಯಾನಿಗೆ ಹಿಡಿದಿದ್ದಾರೆ. ಶ್ರೀಲೇಖಾ ಅಂತೇಳಿ IPS ಅಧಿಕಾರಿ ಒಬ್ಬರು BJPಗೆ ಸೇರ್ಪಡೆಯಾಗಿ, BJPಗೆ ಸೇರ್ಪಡೆ ಹೆಂಗಾದರು ಅಂದರೆ, ಮೋದಿಯವ್ರನ್ನೀಗ ನೋಡಿ ಅವರು ಪ್ರಭಾವಿತರಾಗಿ ಅವರು ರಿಸೈನ್ ಮಾಡಾದಮೇಲೆ BJP ಸೇರಿಕೊಂಡು BJPನಲ್ಲಿ ಆಗಲೇ 2-3 ವರ್ಷದಿಂದ ಕೆಲಸ ಮಾಡಿ ಎಲ್ಲ ಪ್ರಚಾರ ಮಾಡಿ ಈಗ ಅವರು ಕೌನ್ಸಿಲರಾಗಿ ನಿಂತ್ಕೊತಾರೆ. ನಿಂತ್ಕೊಂಡು ಆ ಏರಿಯಾದಲ್ಲಿ 101 ಸೀಟ್ ಇರ್ತದೆ. ಅಲ್ಲಿ ಕೌನ್ಸಿಲರ್ ಏರಿಯಾದಲ್ಲಿ 101 ಸೀಟಲ್ಲಿ 51 ಸೀಟ್, 50 ಸೀಟಿಗೆ ಗೆದ್ಕೊತಾರೆ. ಆದರೆ 51 ಸೀಟ್ ಗೆಲ್ಲಬೇಕು, ಇನ್ನೊಂದು ಸೀಟು ಇಲ್ಲ, ಗೆದ್ದಿಲ್ಲ ಬಹುಮತಕ್ಕೆ. ಆದರೆ ಪಕ್ಷೇತರರು ಇಬ್ಬರಿದ್ದಾರೆ. ಮತ್ತು LDF, UDF ಇವರು ಒಂದು 29, ಒಂದು 19 ಅಂತ ಇದಾಗಿದೆ. ಆಮೇಲೆ ಇವರು BJPಯವರು ಅಲ್ಲಿ ಗೆಲ್ಲಬೇಕಾದ್ರೆ ನಿಜವಾಗಿ ಸತತವಾಗಿ ನಾವು ನಂಬಿಕೆಯೇ ಇಲ್ಲ ಅಂತ ಇಟ್ಕೊಳ್ಳಿ, ಆ ಥರ ಮಟ್ಟಕ್ಕಿತ್ತು. ನಂಬಿಕೆಯೇ ಇರಲಿಲ್ಲ BJP ಕೇರಳದಲ್ಲಿ ಗೆಲ್ಲುತ್ತೆ ಅಂತ. ಯಾಕೆ ಅಂತಂದರೆ ಅವರು ಕಮ್ಯುನಿಸ್ಟು ಮತ್ತು ಕಾಂಗ್ರೆಸ್ಸು, UDF LDF ಅಂತ ಹೇಳಿದ್ನಲ್ಲ, ಕಮ್ಯುನಿಸ್ಟ್ ಇರೋ ಕಡೆ BJPಗೆ ಏನಾದ್ರೂ ಜಾಗ ಕೊಡ್ತಾರೆ ಇವರು? ಇಲ್ಲ. ಅವರೆಲ್ಲ ಹಿಂದೆ ಎಲ್ಲ ಸುಮಾರು ನನಗೆ ಗೊತ್ತಾದಾಗೆ ಒಂದು 15-20 ವರ್ಷದಲ್ಲೆಲ್ಲ ಬರೀ ಬಾಂಬಲ್ಲೇ ಇದಾಗಿತ್ತು. ಯಾವಾಗೂ ಗಲಾಟೆ, ಇದು ಎಂಥ ಇದು ಅಂದರೆ ಅದು ಭಯಂಕರ. ಅವರು ನಕ್ಸಲ್ವಾದಿಗಳಿದ್ದಂಗೆ ಅವರು ಕಮ್ಯುನಿಸ್ಟ್ರು. ಆ ಕಮ್ಯುನಿಸ್ಟ್ರು ಕೊಟ್ಟಂಥ ಕಿರುಕುಳನೀಗ ಅಲ್ಲಿರ್ತಕ್ಕಂಥ ಹಿಂದೂಗಳು ಹಂಗಿಂಗೆಲ್ಲ ಸಹಿಸ್ಕೊಂಡಿರೋದು ತುಂಬ ಸಹಿಸ್ಕೊಂಡು ಈಗ ಒಂದು ಏರಿಯಾ ತಿರುವನಂತಪುರ ಏರಿಯಾದಲ್ಲಿ ಶಶಿ ತರೂರ್ ಅವರಿದ್ದಾರಲ್ಲ, ಶಶಿ ತರೂರ್ MP ಆಗಿ ಗೆಲ್ತಾಯಿದ್ರು. ಆ ಏರಿಯಾದಲ್ಲಿ ಈಗ ಶ್ರೀಶೈಲ ಅವರು ಇದಾಗಿದ್ದಾರೆ, ಏನೋ ಕೌನ್ಸಿಲರಾಗಿ ಗೆದ್ದು ಮೇಯರ್ ಆಗ್ತಾಯಿದ್ದಾರೆ. ಇದು ಎಂಥ ಆಶ್ಚರ್ಯಕರ ಅಲ್ವಾ? BJPಗೆ ಇದು ಒಂದು ಕೊಡುಗೆ, ಒಂದು ಏರಿಯಾ. ಮತ್ತು ಪಾಲ್ಕಾಡಲ್ಲಿ ಪುರಸಭೆ, ಒಂದು ಪುರಸಭೆ ಗೆದ್ದುಕೊಂಡಿದ್ದಾರೆ. ಸುಮಾರು ಎಲ್ಲ ಅಲ್ಲಿ 6 ಪುರಸಭೆ ನಡೆಯಿತು. 6 ಪುರಸಭೆಯಲ್ಲಿ 4 LDF ಗೆದ್ದಿದೆ, ಮತ್ತು ಒಂದು UDF, ಒಂದು ಇದು ಅದು BJP.
ಮತ್ತು ಒಂದು ಮೇಯರ್, ಕಾರ್ಪೊರೇಷನ್ ಏರಿಯಾದಲ್ಲಿ ಮೇಯರ್ ಆಗಿದ್ದಾರೆ ನಮ್ಮ BJPಯವರು. BJP ಅವರು ನಿಷ್ಠಾವಂತ ಅಧಿಕಾರಿಯವರು, IPS ಆಗಿ DGವರೆಗೂ ಹೋಗಿದ್ರು ಅವರು. DG ಆಗಿ ಅಲ್ಲಿಂದ ನಿವೃತ್ತಿ ಪಡ್ಕೊಂಡು ಬಂದು ಇಲ್ಲಿ BJPಗೆ ಸೇರಿರೋದು ಇವರು ಶ್ರೀಲೇಖ ಅವರು. ಒಂದು ಏನಪ್ಪ ಹಂಗಂದರೆ, ಸರ್ಕಾರದಲ್ಲಿ ಸರ್ಕಾರನೀಗ ನಡೆಸ್ಬೇಕಾದ್ರೆ ಮತ್ತು ಒಂದು ಕಾರ್ಪೊರೇಷನ್ ಏರಿಯಾನೀಗ, ಒಂದು ಕಾರ್ಪೊರೇಷನ್ ಏರಿಯಾ ಅಂದರೆ ಬೆಂಗಳೂರು ಇದ್ದಂಗೆ ಅದು. ಆ ಬೆಂಗಳೂರು ಏರಿಯಾನಿಗೆ ನಡೆಸಬೇಕು ಅಂತಂದರೆ ಒಬ್ಬರು ಮೇಯರ್ ಆಗಿ ಇದ್ದರೆ ಇಡೀ ಅವ್ರನ್ನೀಗ ಹತೋಟಿನಲ್ಲಿ ಬೆಂಗಳೂರು ಇರ್ತದೆ. ಹಾಗೆ ಶ್ರೀಶೈಲ ಅವರು ಅಲ್ಲಿ ಗೆದ್ದು ಕೇರಳದಲ್ಲಿ ಮೇಯರ್ ಆಗಿದ್ದಾರೆ. ಇದು ತುಂಬ ಇತಿಹಾಸನೇ ಹೌದು. 45 ವರ್ಷದಿಂದ ಇದು ಸತತವಾಗಿ ಹೋರಾಟ ಮಾಡಿದರು BJPಯವರು. 45 ವರ್ಷದಲ್ಲಿ ಈಗ ಅಲ್ಲಿ ಒಂದು ಜಾಗ ಮಾಡಿದ್ದಾರೆ, ಒಂದು ಏರಿಯಾ ಗೆದ್ದಿದ್ದಾರೆ. ಮತ್ತು ಇದಕ್ಕೆ ಮೇಲೆ ಮುಂದಿನ ಎಲೆಕ್ಷನ್ 26ಕ್ಕೆ ಬರೋದಿದೆ. 26ರಲ್ಲಿ ಪಿಣರಾಯಿ ವಿಜಯ್ ಅವರು ಮುಖ್ಯಮಂತ್ರಿಯಾಗಿದ್ದಾರೆ ಕಮ್ಯುನಿಸ್ಟ್ ಕಡೆಯಿಂದ. ಈಗ ನೆಕ್ಸ್ಟು ಕಮ್ಯುನಿಸ್ಟಿಂದ ಇವರು ಕಿತ್ಕೋತಾರ ಇಲ್ಲ ಕಾಂಗ್ರೆಸ್ ಕಿತ್ಕೋತದ ನೋಡಬೇಕಾಗಿದೆ ಮುಂದೆ. ಯಾಕೆಂದರೆ ಇವರು ಒಂದು ಸತಿ ಅವ್ರು ಒಂದು ಸತಿ ಆಗ್ತಾಯಿದ್ರು. ಕಾಂಗ್ರೆಸ್ ಒಂದು ಸತಿ, LDF ಒಂದು ಸತಿ, ಕಮ್ಯುನಿಸ್ಟ್ ಒಂದು ಸತಿ ಆಗ್ತಾಯಿತ್ತು. ಈ ಸಾರಿ ಯಾರು ಪೂರ್ತ ಅಧಿಕಾರನಿಗ ಯಾರು ಇದಕ್ಕೆ ಬರ್ತದೆ ಅಂತ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಯಾಕ.